ಮುಚ್ಚಿಸಿ, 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 ಮುಚ್ಚಿಸಿ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಕನ್ನಡ ಅಧಿಕಾರಿಗಳು, ಕನ್ನಡದವರಿಗೆ ಅನ್ಯಾಯ ಮಾಡಿರುವ ಅಧಿಕಾರಿಗಳಿಗೆ, ಕನ್ನಡದವರಿಗೆ ಅನ್ಯಾಯ ಮಾಡಿರುವ ಅಧಿಕಾರಿಗಳಿಗೆ.
ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಿರುವ ಬಂಧನ್ ಬ್ಯಾಂಕಿಗೆ, ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಿರುವ ಬಂಧನ್ ಬ್ಯಾಂಕಿಗೆ.
ಧಿಕ್ಕಾರ, ಧಿಕ್ಕಾರ,
ಬಂಧನ್ ಬ್ಯಾಂಕ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ.
ಕನ್ನಡಿಗರ ಬಗ್ಗೆ ಬಂಧನ್ ಬ್ಯಾಂಕ್ಗೆ, ಬಂಧನ್ ಬ್ಯಾಂಕ್ಗೆ. ಮುಚ್ಚಿಸಿ, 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 ಮುಚ್ಚಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಮುಚ್ಚಿಸಿ, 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 ಮುಚ್ಚಿಸಿ. ಕನ್ನಡ ದ್ರೋಹಿ ಬಂಧನ್ ಬ್ಯಾಂಕ್ಗೆ ಧಿಕ್ಕಾರ, ಧಿಕ್ಕಾರ.
ಕನ್ನಡಿಗರಿಗೆ ಅನ್ಯಾಯ ಮಾಡಿದ ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ, ಕನ್ನಡಿಗರ ಕೆಲಸ ಕಿತ್ತುಕೊಂಡ ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ, ಕನ್ನಡಿಗ
ವಿದ್ಯಾರಣ್ಯಪುರಂ 5ನೇ ಕ್ಲಾಸಲ್ಲಿರುವ ಬಂಧನ್ ಬ್ಯಾಂಕ್ ಅವರು ಸುಮಾರು 25ರಿಂದ 35 ಹುಡುಗರನ್ನ 2ರಿಂದ 3 ವರ್ಷ ಅವರು ಎಲ್ಲರೂ ಅಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರನ್ನ ಎಲ್ಲರನ್ನೂ ಕೂಡ ಇವತ್ತು ಕನ್ನಡಿಗರು ಅಂತ ಹೇಳಿ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಬಂಧನ್ ಬ್ಯಾಂಕ್ ಅವರು ಕೆಲಸದಿಂದ ವಜಾ ಮಾಡಿದ್ದಾರೆ. ಕಾರಣ ಇಷ್ಟೇ ಸರ್, ಅವರು ಕನ್ನಡದವರು ಅಂತ ಹೇಳಿ ಅವ್ರನ್ನ ವಜಾ ಮಾಡವ್ರೆ. ನಾವು ಅವ್ರಿಗೆ ಏನ್ ಹೇಳ್ತಾ ಇದೀವಿ ಬಂಧನ್ ಬ್ಯಾಂಕ್ ಅವ್ರಿಗೆ ಅಂದ್ರೆ, ಇವತ್ತು ಏನು ಕನ್ನಡಿಗರಿಗೆ ನೀವು ಕೆಲಸ ಕೊಡ್ಬೇಕು, ಇಲ್ಲ ಅಂದ್ರೆ ಅವ್ರನ್ನ ವಜಾ ಮಾಡಿರೋದಕ್ಕೆ ನಿಮ್ಗೆ ಅವ್ರಿಗೆ ರಿಲೀವ್ ಲೆಟರ್ನ ಕೊಡಬೇಕು. ಅವ್ರಿಗೆ ಯಾರಿಗೂ ಕೂಡ ಆ ಲೆಟರ್ನ ವಾಪಸ್ ಕೊಡ್ತಾ ಇಲ್ಲ. ಅವ್ರು ಎಲ್ಲೂ ಕೆಲಸ ಮಾಡಬಾರ್ದು, ಆ ರೀತಿ ಮಾಡಿದ್ದಾರೆ. ಇವತ್ತು ಎಲ್ಲ ಬಡ ರೈತರು ಮಕ್ಳಿದ್ದಾರೆ. ಅವರೆಲ್ಲರೂ ಈಗ 3ರಿಂದ 4 ತಿಂಗಳಾಗಿದೆ, ಆದ್ರೂ ಕೂಡ ಅವ್ರಿಗೆ ರಿಲೀವ್ ಲೆಟರ್ ಕೊಟ್ಟಿಲ್ಲ. ಆದ ಕಾರಣ ಅವ್ರು ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಅವ್ರ ಉದ್ಯೋಗಕ್ಕೆ ಏನು ಮಾಡಬೇಕು? ಆದ್ರಿಂದ ಇವತ್ತು ಏನು ಬಂಧನ್ ಬ್ಯಾಂಕ್ ಇದೆ, ಆ ಬ್ಯಾಂಕ್ಗೆ ನಾವು 15ನೇ ತಾರೀಕು ತನಕನೂ ಕೂಡ ಒಂದು ಗಡುವು ಕೊಟ್ಟಿದ್ದೀವಿ. 15ನೇ ತಾರೀಕು ಒಳಗೆ ಅವ್ರಿಗೆ ರಿಲೀವ್ ಲೆಟರ್ ಏನಾರ ಕೊಡ್ಲಿಲ್ಲ ಅಂದ್ರೆ ನಾವು 15ನೇ ತಾರೀಕು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಆ ಬ್ಯಾಂಕ್ ನ ಮುತ್ತಿಗೆ ಹಾಕಿ ನಾವು ನಮ್ಮ ಏನು ಬಂಧನ್ ಬ್ಯಾಂಕ್ ನಮ್ಮ ಕನ್ನಡಿಗರಿಗೆ ಒಂದು ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಒಂದು ಹೋರಾಟನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು.
ಸರ್, ಅಧಿಕಾರಿನ ಭೇಟಿ ಮಾಡಿದ್ರೆ ಅಲ್ಲಿ ಮ್ಯಾನೇಜರು ಎಲ್ಲರಿಗೂ ಕೂಡ, ಯಾರಿಗೂ ಕೂಡ ಒಂದು ಕನ್ನಡ ಬರ್ತಾ ಇಲ್ಲ. ನಾವು ಮಾತಾಡಿದ್ರೆ ಅವ್ರು ಏನ್ ಹೇಳ್ತಾರೆ, ಒಂದು ಅಸಡ್ಡೆ ಮಾತುಗಳು ಆಡ್ತಾ ಇದ್ದಾರೆ. ಯಾವ ರಕ್ಷಣಾ ವೇದಿಕೆ ಆದ್ರೇನು, ನಾವು 3 ತಿಂಗಳು ಟೈಮ್ ಕೊಡಿ ಅಂತ ಹೇಳಿದ್ರು. 3 ತಿಂಗಳಾದ್ರೂ ಕೂಡ ಅವ್ರಿಗೆ ಲೆಟರ್ ಕೊಟ್ಟಿಲ್ಲ. ಆದ್ರಿಂದ ನಾವು ಆದ್ರೂ ಅವ್ರಿಗೆ ಮ್ಯಾನೇಜರು, ಆದ್ಮೇಲೆ ಅಲ್ಲಿ ಇರ್ತಕ್ಕಂತ ಎಲ್ಲ ಸೂಪರ್ವೈಸರ್ಗಳನ್ನ ಎಲ್ಲರನ್ನೂ ಕೂರಿಸಿ ನಾವು ಸತತವಾಗಿ 1 ಗಂಟೆ, 1.5 ಗಂಟೆ ಅವ್ರ ಜೊತೆ ಮಾತಾಡಿದೀವಿ. ಯಾರಿಗೂ ಕೂಡ ಕನ್ನಡ ಬರಲ್ಲ. ಅವ್ರು ಏನ್ ಹೇಳ್ತಾರೆ, ನೀವು ಏನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾವು ಅವ್ರಿಗೆ ಲೆಟರ್ನ ಕೊಡಲ್ಲ, ಇಲ್ಲ 5 ತಿಂಗಳು ಟೈಮ್ ಕೊಡಿ ಅಂತ ಹೇಳ್ತಾರೆ. ನಾವು ಅದಕ್ಕೆ ಅವ್ರಿಗೆ ಏನ್ ಹೇಳ್ತಾ ಇದೀವಿ ಅಂದ್ರೆ, 15ನೇ ತಾರೀಕು ಅಂತ ಗಡುವು ಕೊಟ್ಟಿದೀವಿ. 15ನೇ ತಾರೀಕು ಏನಾರ ಅವರು ನಮ್ಮ ನೌಕರ ಹುಡುಗರಿಗೆ ಆ ಲೆಟರ್ನ ಕೊಡ್ಲಿಲ್ಲ ಅಂದ್ರೆ ನಾವು ಬಂಧನ್ ಬ್ಯಾಂಕ್ ನ ಮುತ್ತಿಗೆ ಹಾಕ್ತೀವಿ ಸರ್.
ಈಗ ಹೊರಗಿನಿಂದ ಬಂದಂತವ್ರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಜಾಗ, ನೀರು ಎಲ್ಲವನ್ನು ಸಹ ಕೊಡ್ತಾರೆ ಕನ್ನಡಿಗರು. ಆದ್ರೆ ಕನ್ನಡಿಗರಿಗೆ ಉದ್ಯೋಗ ಕೊಡುವಂತ ನಿಟ್ಟಿನಲ್ಲಿ ಈ ರೀತಿ ತಾರತಮ್ಯ ಆಗೋದು.
ಸರ್, ಎಂತ ದುರಂತ ಅಂದ್ರೆ ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ಭಾಷಿಗರು ಇವತ್ತು ನಮ್ಮ ಕರ್ನಾಟಕದ ನೀರ್ನ ಕುಡ್ದು ನಮ್ಮ ಕರ್ನಾಟಕದಲ್ಲಿ ನಿಜಕ್ಕೂ ಖುಷಿಯಿಂದ ಬಾಳ್ತಾ ಇದ್ದಾರೆ. ಅದೇ ನಾವು ಕರ್ನಾಟಕದವರು ಬೇರೆ ದೇಶಕ್ಕೆ ಹೋದ್ರೆ ಇವತ್ತು ನಾವು ಈ ತರ ಇರಕ್ ಆಗ್ತಾ ಇಲ್ಲ. ಆದ್ರೂ ನಮ್ಮ ಕರ್ನಾಟಕದ ಜನ ಇವತ್ತು ಎಷ್ಟು ಪ್ರೀತಿಯಿಂದ ಇವ್ರನ್ನ ಎಲ್ಲರಿಗೂ ಜಾಗ ಕೊಟ್ಟಿದ್ವಿ. ಅದನ್ನ ಎಲ್ಲಾ ಭಾಷಿಗರಿಗೂ ನಾವು ಕರ್ನಾಟಕದಲ್ಲಿ ಜಾಗ ಕೊಟ್ಟಿರೋದ್ರಿಂದ ಅವರೆಲ್ಲರೂ ಕೂಡ ನಮ್ಮ ಕರ್ನಾಟಕದ ಜನತೆಗೆ, ನಮ್ಮ ಕನ್ನಡಿಗರಿಗೆ ಯಾವುದೇ ಒಂದು ಹುದ್ದೆ ಇದ್ರು ಮೊದಲು ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಕೇಳ್ಕೊತಾ ಇದೀವಿ ಸರ್. ನನ್ನ ಹೆಸರು ಲಿಂಗರಾಜು ಅಂತ ಸರ್, ರಾಜ್ಯಾಧ್ಯಕ್ಷ.